ಆದಷ್ಟು ನಿಮ್ಮ ಮೈಂಡನ್ನ ಫ್ರೀಯಾಗಿಟ್ಕೊಳ್ಳಿ. ಬದುಕಲ್ಲಿ ಯಾವತ್ತೂ ಕೂಡ ಮತ್ತೊಬ್ಬರ ಕೈಗೊಂಬೆ ಅಂತೂ ಆಗಬೇಡಿ. ಬದುಕಲ್ಲಿ ಯಾವತ್ತೂ ಕೂಡ ಮತ್ತೊಬ್ಬರ ಮೇಲೆ ಅವಲಂಬನೆ ಆಗಬೇಡಿ. ಮುಖ್ಯವಾಗಿ ಬದುಕಲ್ಲಿ ಯಾರಿಂದಲೂ ಸಹ ಏನನ್ನೂ ಕೂಡ ನಿರೀಕ್ಷಣೆ ಮಾಡಬೇಡಿ. ಯಾಕಂತ ಅಂದರೆ ನಿಮ್ಮ ಬದುಕಿಗೆ ನೀವೇ ಬೆಳಕು, ನಿಮ್ಮ ಬದುಕಿಗೆ ನೀವೇ ಸಾರಥಿ. ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಿಮ್ಮ ತನವನ್ನು ಎಂದಿಗೂ ಕೂಡ ನೀವು ಬಿಟ್ಟುಕೊಡಬೇಡಿ. ಈಗ ಸಹಜವಾಗಿ ನಿಮ್ಮಲ್ಲಿ ಮೂಡ್ತಾ ಇರುವಂಥ ಪ್ರಶ್ನೆ ಏನಂತ ಅಂದರೆ, ಅದೆಲ್ಲ ನಿಜ, ನಮಗೂ ಕೂಡ ಬೇರೆಯವ್ರ ಥರ ನಗ್ನಗ್ತಾ ಇರಬೇಕಂತ ಇದೆ, ಆದರೆ ನಮ್ಮ ತಲೆಯಲ್ಲಿರುವಂಥ ಆಲೋಚನೆಗಳು ಹೋಗ್ತಾ ಇಲ್ಲ, ಮನಸ್ಸಲ್ಲಿರುವಂಥ ಬೆಟ್ಟದಷ್ಟು ನೋವುಗಳು ದೂರ ಆಗ್ತಾ ಇಲ್ಲ, ಬದುಕಲ್ಲಿ ತುಂಬಾ ಕಷ್ಟಗಳಿದೆ. ಇದರಿಂದ ನಾವು ಊಟ ನಿದ್ರೆ ಸಹ ಬಿಟ್ಬಿಟ್ಟಿದ್ದೀವಿ, ಸರಿಯಾಗಿ ಊಟನೂ ಮಾಡೋಕ್ಕಾಗ್ತಾ ಇಲ್ಲ, ಸರಿಯಾಗಿ ಕಣ್ತುಂಬ ನಿದ್ರೆ ಕೂಡ ಮಾಡಿ ನಾವು ತುಂಬ ದಿನ ಆಯಿತು. ಇದರಿಂದ ನಾವು ಈಚೆ ಬರೋದು ಹೆಂಗೆ, ನಾವು ಮೈಂಡನ್ನ ಫ್ರೀ ಮೈಂಡಿಂದ ಇರೋದು ಹೆಂಗೆ ಅಂತ ತುಂಬ ಜನ ಆಲೋಚನೆ ಮಾಡ್ತಾ ಇರ್ತೀರಾ. ಖಂಡಿತವಾಗ್ಲೂ ಕೂಡ ಇದಕ್ಕಿರೋದು ಒಂದೇ ಮಾರ್ಗ ಅಂದರೆ ಭಕ್ತಿ ಮಾರ್ಗ. ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಆಲೋಚನೆಗಳಿಂದ ಈಚೆ ಬರಬೇಕು. ಸಾವಿರಾರು ಆಲೋಚನೆಗಳು ನಿಮ್ಮ ತಲೆಯಲ್ಲಿದೆ. ಯಾಕಂದರೆ ಊಟ ನಿದ್ರೆ ಬಿಟ್ಟಿದ್ದೀರಾ ಅಂತಂದರೆ ನಿಮ್ಮ ನೋವು ನಿಮಗೆ ಗೊತ್ತು. ಸಾಮಾನ್ಯವಾಗಿ ಒಂದು ವ್ಯಕ್ತಿ ಊಟ ನಿದ್ರೆ ಬಿಟ್ಟು ಅವನು ಸರಿಯಾಗಿ ನಿದ್ರೆನೂ ಮಾಡ್ತಾ ಇಲ್ಲ ಅವರು ಅಂತಂದರೆ ಅವರ ಮನಸ್ಸಲ್ಲಿ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಆಗದಿರೋಷ್ಟು, ನಾನು ಕಷ್ಟಗಳಿಂದ ಈಚೆ ಬರೋಕ್ಕೆ ಆಗಲ್ಲ ಅನ್ನೋಷ್ಟು ನೋವು ತುಂಬಿದವರಿಗೆ ಮಾತ್ರ ಸರಿಯಾಗಿ ನಿದ್ರೆ ಬರಲ್ಲ, ಟೈಮ್ ಸರಿಯಾಗಿ ಊಟ ನಿದ್ರೆ ಅವ್ರು ಮಾಡೋದೇ ಇಲ್ಲ. ಈ ಥರದ ಪರಿಸ್ಥಿತಿಲಿ ಯಾರೆಲ್ಲ ತುಂಬಾ ಒದ್ದಾಡ್ತಾ ಇದ್ದೀರಲ್ಲ ಅಂಥವ್ರಿಗೆಲ್ಲ ಶ್ರೀ ಗುರು raghavendra ಸ್ವಾಮೀಜಿಗಳ ಆಶೀರ್ವಾದ ಬಹುಮುಖ್ಯವಾಗಿ ಬೇಕಾಗಿರುತ್ತೆ. ಯಾಕಂತ ಅಂದರೆ ರಾಯರು ಭೂಮಿ ಮೇಲೆ ಬಂದು ಇಲ್ಲಿಯ ಪರಿಸ್ಥಿತಿಯನ್ನು, ಕಷ್ಟ ಸುಖಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಂಥವ್ರು. ಈ ಕಷ್ಟಗಳು ಜನಗಳನ್ನು ಯಾವ ರೀತಿ ಹಿಂಸೆ ಕೊಡುತ್ತೆ, ಕಷ್ಟಗಳು ಜನಗಳಿಗೆ, ಈ ಆಲೋಚನೆಗಳು ಜನಗಳನ್ನು ಎಷ್ಟು ಕುಗ್ಗಿಸುತ್ತೆ ವ್ಯಕ್ತಿಯನ್ನ, ಅದರಿಂದ ವ್ಯಕ್ತಿ ಎಷ್ಟೊಂದು ಕುಗ್ಗಿ ಹೋಗ್ತಾರೆ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಂಥವ್ರು ಶ್ರೀ ಗುರು raghavendra ಸ್ವಾಮೀಜಿಗಳು. ಎಲ್ಲ ದೇವಾನುದೇವತೆಗಳ ಮನಸ್ಸನ್ನು ಗೆದ್ದಂಥವ್ರು ಶ್ರೀ ಗುರು raghavendra ಸ್ವಾಮೀಜಿಗಳು. ನಮ್ಮ ಒಳಿತಿಗಾಗಿ ಅಂದರೆ ಜಗತ್ತಿನ ಒಳಿತಿಗಾಗಿನೇ ದೇವರಲ್ಲಿ ತಪಸ್ಸು ಮಾಡಿ ಎಲ್ಲ ಪುಣ್ಯವನ್ನು ನಮಗೆ ಧಾರೆ ಎಳಿತೀನಿ ಅಂತ ಮಾತು ಕೊಟ್ಟಂಥವ್ರು ಶ್ರೀ ಗುರು raghavendra ಸ್ವಾಮೀಜಿಗಳು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಇಂಥ ಕಷ್ಟದಲ್ಲಿ ತುಂಬಾನೇ ಒದ್ದಾಡ್ತಾ ಇದ್ದೀರಲ್ಲ, ನಂಬಿಕೆ ಇದ್ದವರು ಮಾತ್ರ ಮಾಡಿ. ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ನಂಬಿಕೆಗೆ ನಮ್ಮ ರಾಯರು ಖಂಡಿತವಾಗ್ಲೂ ಕೂಡ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ನೀವು ಒಂದು ಸಲ ರಾಯರನ್ನ ನಂಬಿದ್ದೀರಾ ಅಂತ ಅಂದರೆ ಖಂಡಿತ ಕೈ ಬಿಡೋದಿಲ್ಲ. ಇವತ್ತಿಂದನೇ ಶುರು ಮಾಡಿ. ರಾತ್ರಿ ಮಲಗುವ ಮುಂಚೆ ನಮೋ ಶ್ರೀ ರಾಘವೇಂದ್ರಾಯ ನಮಃ, ಬೆಳಗ್ಗೆ ಎದ್ದ ತಕ್ಷಣ ಕೂಡ ನಮೋ ಶ್ರೀ ರಾಘವೇಂದ್ರಾಯ ನಮಃ, ಈ ದೇವರ ನಾಮವನ್ನು ಜಪಿಸುತ್ತಾ ಬನ್ನಿ. ಕ್ರಮೇಣವಾಗಿ ದಿನದಿಂದ ದಿನಕ್ಕೆ ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ನಿಮ್ಮ ಮನಸ್ಸು ಕೂಡ ಹಗುರ ಆಗುತ್ತೆ, ನಿಮ್ಮ ಮೈಂಡು ಕೂಡ ಫ್ರೀ ಆಗುತ್ತೆ. ಪ್ರತಿ ಗುರುವಾರ ರಾಯರನ್ನ ಪೂಜಿಸುತ್ತಾ ಬನ್ನಿ. ಎಷ್ಟೋ ಜನ ಪೂಜಿಸ್ತಾ ಇದ್ದೀರಾ, ಪ್ರತಿದಿನ ದೇವರ ನಾಮವನ್ನು ತಗೊಳ್ಳಿ ನೀವು, ತಪ್ಪಿಲ್ಲ ಅಲ್ವಾ? ನಮ್ಮ ಮೈಂಡ್ ಫ್ರೀ ಆಗುತ್ತಂದ್ರೆ ರಾಯರ ನಾಮವನ್ನು ತಗೊಳ್ಳೋದು ತಪ್ಪಿಲ್ಲ ಅಲ್ಲ. ನಮ್ಮ ಒಂದು ಒಳಿತಿಗಾಗಿನೇ ರಾಯರು ನಿಂತಿದ್ದಾರೆ. ರಾಯರ ಮೇಲೆ ನಮಗೆ ನಂಬಿಕೆ ಮತ್ತು ಗೌರವ ಇರಬೇಕಾಗತ್ತೆ. ಆಗುತ್ತೋ ಇಲ್ವೋ ಅನ್ನೋದಲ್ಲ, ಖಂಡಿತ ಆಗುತ್ತೆ.
ನೀವಿದನ್ನು ರೂಢಿ ಮಾಡ್ಕೊಂಡು ಬನ್ನಿ, ನೀವೇ ವಾಪಸ್ ಬಂದು ನನ್ನ ವಿಡಿಯೋ ಕಮೆಂಟ್ ಮಾಡ್ತೀರಾ. ಸರಿ ಹೋಗ್ತಾ ಇದೆ, ನಮ್ಮ ಬದುಕಲ್ಲಿರುವಂಥ ಕಷ್ಟಗಳು ಕ್ರಮೇಣವಾಗಿ ದೂರ ಆಗ್ತಾ ಇದೆ. ಎಲ್ಲ ಒಟ್ಟಿಗೆ ದೂರ ಆಗಿಲ್ಲ ಅಂದರೂ ಕ್ರಮೇಣವಾಗಿ ದೂರ ಆಗ್ತಾ ಇದೆ. ರಾಯರು ಇದ್ದಾರೆ ಅನ್ನುವಂಥ ಸೂಚನೆಯನ್ನು ನಮಗೆ ಕೊಡ್ತಾ ಇದ್ದಾರೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಯಾಕಂದರೆ ರಾಯರಿದ್ದಾರೆ, ಕೈ ಬಿಡೋದಿಲ್ಲ, ನಿಮ್ಮ ಕಣ್ಣೀರನ್ನ ರಾಯರು ಒರೆಸ್ತಾರೆ. ಎಷ್ಟು ದಿನ ಅಂತ ನೀವು ಕುಗ್ಗೋಗ್ತೀರಾ? ನೀವು ಕೂಡ ಬದುಕಬೇಕಲ್ವಾ? ನಿಮಗೂ ಕೂಡ ಒಂದು ಮನಸ್ಸಿದೆ, ನೀವು ಕೂಡ ನಗ್ನಗ್ತಾ ಇರ್ಬೇಕು ಅನ್ನೋದು ನನ್ನ ಆಸೆ. ನೀವು ಕೂಡ ಇನ್ಮೇಲೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಬೇಕು, ನೀವು ಕೂಡ ಚೆನ್ನಾಗಿರಬೇಕು. 4 ಜನ ತುಂಬ ಚೆನ್ನಾಗಿರ್ತಾರಲ್ಲ, ಅವರಲ್ಲಿ ನಾನು ನಿಮ್ಮನ್ನು ಕೂಡ ನೋಡಬೇಕಂತ ಆಸೆ ಪಡೋನು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಎದ್ದೇಳುವಾಗಲೂ ಕೂಡ ನಮೋ ಶ್ರೀ ರಾಘವೇಂದ್ರಾಯ ನಮಃ 2 ಸಲ ದೇವರ ನಾಮವನ್ನು ಜಪಿಸಿ. ಸಾಧ್ಯವಾದರೆ 5 ಸಲ ಹೇಳಿ, ನಮೋ ಶ್ರೀ ರಾಘವೇಂದ್ರಾಯ ನಮಃ, ನಮೋ ಶ್ರೀ ರಾಘವೇಂದ್ರಾಯ ನಮಃ, ನಮೋ ಶ್ರೀ ರಾಘವೇಂದ್ರಾಯ ನಮಃ, ನಮೋ ಶ್ರೀ ರಾಘವೇಂದ್ರಾಯ ನಮಃ, ನಮೋ ಶ್ರೀ ರಾಘವೇಂದ್ರಾಯ ನಮಃ ಅಂತ 5 ಸಲ ದೇವರ ನಾಮವನ್ನು ಜಪಿಸಿ. ತಪ್ಪಿಲ್ಲ ಅಲ್ವಾ? ಎದ್ದ ತಕ್ಷಣ ನಿಮ್ಮ ಬಾಯಿಂದ ಮೊದಲು ಬರುವಂಥ ಮಾತು ರಾಯರ ನಾಮವೇ ಆಗಿರಬೇಕು. ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಇದು ಅಕ್ಷರಶಃ ಸತ್ಯ ಹೇಳ್ತಾ ಇದ್ದೀನಿ. ನಿಮ್ಮ ಕಷ್ಟಗಳು ದೂರ ಆಗಲೇಬೇಕು, ಆಗುತ್ತೆ ಕೂಡ. ರಾಯರ ಮೇಲೆ ಭಕ್ತಿ ಇರಲಿ, ನಂಬಿಕೆ ಇರಲಿ. ನೀವಿಟ್ಟಂಥ ನಂಬಿಕೆಗೆ ಖಂಡಿತವಾಗ್ಲೂ ಕೂಡ ರಾಯರು ಯಾವತ್ತೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಬಾಡದ ಹೂವಿನಾಗೆ ನಿಮ್ಮನ್ನು ಕಾಪಾಡ್ತಾರೆ. ನಮ್ಮ ರಾಯರು ನಿಮ್ಮನ್ನು ಸದಾಕಾಲ ನೆರಳಾಗಿ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.